ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಗೊತ್ತು. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ welcome back to my YouTube channel NanuNannaKanasu. So ನಾನು ನಮ್ಮ ಮನೆಯಿಂದ, ನಾನು ಅಮ್ಮ ಮನೆಯಿಂದ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಮಳೆ ಕೂಡ ನಮಗೆ ಬೀಳ್ಕೊಡುಗೆ ಮಾಡ್ಕೊಡ್ತಾ ಇದೆ. ಅದು ಕೂಡ ಅಳೋ ಥರನೂ ಒಂಥರ ಸೂಚನೆ ಕೊಡುತ್ತೆ, ಹಾಗೆ ಒಳ್ಳೇದಾಗ್ಲಿ ಅನ್ನೋ ಥರ ಸೂಚನೆ ಅಂತ ಅನ್ಸುತ್ತೆ ನಮಗೆ, ಆ ಥರ ಫೀಲು. ಸೊ ಫೈನಲಿ ನಾವು ಮನೆಗೆ ಬಂದು ರೀಚ್ ಆದೋ. ನಾನು ಇನ್ನೂ ಅಲ್ಲಿ ವೆಯ್ಟ್ ಮಾಡ್ತಿದ್ದೆ ಹೊರಗಡೆ, ಯಾಕೆಂದ್ರೆ ಅವರು ಪಾಪುಗೆ ರತ್ನೀರ್ ಮಾಡ್ತಾಯಿದ್ರು ದೃಷ್ಟಿ ತೆಗಿಯೋಕೆ. ಸೊ ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕಾಯ್ತಾ ಇದ್ದೆ. ಸೊ ಇದನ್ನೆಲ್ಲ ನನ್ನ ಮಗ ಕೂಡ ಕಾಯ್ತಾ ಇದ್ದ ತುಂಬ. ಅವನು ಅಲ್ಲಿಂದ ಮುಂಚೆನೆ ಬೇಗ ಬಂದು ಈ decoration ಅವನು ಮತ್ತೆ ಅವ್ರ ಡ್ಯಾಡಿ ಸೇರ್ಕೊಂಡು ಒಟ್ಟಿಗೆ ಮಾಡಿದ್ದಾರೆ. ಸಿಂಪಲ್ ಆಗಿದ್ರು ಅವ್ರ ಅಂದರೆ ಅವ್ರಿಗೆ ಯಾವ ರೀತಿ ಬರುತ್ತೋ ಆ ಥರ ಮಾಡಿದ್ದಾರೆ. ನನಗೇನು ಹಾಗೆ ಇರಬೇಕು ಹೀಗೆ ಇರಬೇಕು ಅನ್ನೋದೇನಿಲ್ಲ. ಅವ್ರು ಯಾವುದೇ ರೀತಿ ಮಾಡಿದ್ರು ನನಗೆ ತುಂಬ ಖುಷಿ ಇದೆ. ಸೊ ಬೇಜಾರೇನಿಲ್ಲ. ನಿಮಗೂ ಹಾಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ decoration ಸಿಂಪಲ್ ಆಗಿ ಮಾಡಿದ್ದಾರೆ. ಅಂದರೆ ಯಾವ ಥರ ಮಾಡಿದ್ದಾರೆ ಅಂದರೆ ರೋಸಸ್ಸು ಮತ್ತು ಸೇವಂತಿಗೆ ಹೂವಿಂದ welcome ಅಂತ ಬರ್ದ್ಬಿಟ್ಟು ಮತ್ತೆ ಅಲ್ಲಿ ಸರ್ಕಲ್ ಸರ್ಕಲ್ ಕಾಣಿಸ್ತಿದೆ ನೋಡಿ, ಆ ಥರ ಹಾಕಿದ್ದಾರೆ. ಮತ್ತೆ ಇಲ್ಲಿ ಟೇಬಲ್ ಮೇಲೆ ಎರಡು ಪುಟ್ಟು ಪಾದ ಹಾಗೆ ಹಾರ್ಟ್ ಬಿಡಿಸಿದ್ದಾರೆ. ಸೊ ನಮ್ಗೆ ಈಗ ಅಲ್ಲಿ welcome ಮಾಡೋಕ್ಕೆ ರೂಪ ರತ್ನಿ ಮಾಡ್ಕೊಬಂದು ಆರತಿ ಬೆಳಗ್ತಿದ್ದಾರೆ. ಇದೆಲ್ಲ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಾನು ಈ ಥರ ಆಗುತ್ತೆ ಅಂತ.
ಚಾರು ಸೈಡ್.
ಸೊ ನನ್ನ ಬಾಳಿಗೆ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ. ಅಂದರೆ ಇದಕ್ಕೂ ಮುಂಚೆ ಬಂದು ಹೋಗಿದ್ದೀವಿ, ಆದರೆ ಅವಳು ಅಫಿಷಿಯಲ್ ಆಗಿ ಬರ್ತಾ ಇರೋದು ಇದೆ ಫಸ್ಟ್. ಸೊ ನಮ್ಮ ಮನೆಗೆ ಬಂದಿದ್ದೀವಿ ಅನ್ನೋದು ಒಂದು ಕಡೆ ಖುಷಿ, ಆದರೆ ಅಮ್ಮ ಮನೆಯಿಂದ ಬಂದಿದ್ದೀವಿ ಅನ್ನೋದು ಸ್ವಲ್ಪ ಬೇಜಾರು. ನನಗೇನು ತುಂಬ ಬೇಜಾರಿಲ್ಲ, ಯಾಕೆಂದರೆ ನಾನು 10 ಇಯರ್ಸ್ ಅಲ್ಲೇ ಅಮ್ಮ ಮನೇಲಿ ಇದ್ದೆ. ಆದರೂ ಎಕ್ಸ್ಪೀರಿಯನ್ಸು ತುಂಬ ಹಾರ್ಡಾಗಿತ್ತು. ಯಾಕೆಂದರೆ ಮದುವೆ ಆಗಿ ಅಪ್ಪನ ಮನೇಲಿ ಇರೋದು ಅಂತ ಅಂದರೆ ಅಲ್ಲಿನ ವಾತಾವರಣನೇ, ಅಂದರೆ ನಮ್ಮಪ್ಪ ಅಮ್ಮಂದಲ್ಲ, ಅಲ್ಲಿ ಊರಲ್ಲಿರೋ ಜನಗಳು ಅವ್ರದೇ ಬೇರೆ ಥರ. ಅಂದರೆ ನನ್ನ ಹಸ್ಬೆಂಡ್ ಜೊತೆಲೆ ನಾವು ಜೊತೆಲಿ ಅಲ್ಲಿ ಒಟ್ಟಿಗೆ ಇದ್ದಿದ್ದು. ತಮ್ಮನ ಮದುವೆ ಆಗೋವರೆಗೂ ಜೊತೆಲಿ ಇರೋಣ ಅಂತ ಅಲ್ಲಿ ಇದ್ದಿದ್ದು. ಸೊ ಅಂದರೆ ಅಲ್ಲಿ ಇರೋದು ಮದುವೆ ಆದ್ಮೇಲೆ ಗಂಡನ ಮನೇಲಿ ಇದ್ರೇ ಚಂದ, ಅಲ್ಲಿ ಇರಬಾರ್ದು ನನ್ನ ಅನಿಸಿಕೆ ಅದು. ನನ್ಗೆ ಅಷ್ಟು ವರ್ಸ್ಟು ಫೀಲಿಂಗ್ ಅದು. ಸೊ ನನ್ಗೆ ಇಲ್ಲಿಗೆ ಬರೋದೇ ತುಂಬ ಖುಷಿ, ಎಷ್ಟೇ ದಿನ ಇದ್ರು. ಆದರೂ ಹೆಣ್ಮಕ್ಳಿಗೆ ಈ ಥರ ಚಾನ್ಸ್ ಸಿಗೋದು ಎರಡೇ ಟೈಮು.
ಒಂದು ಮೊದಲನೇ ಮಗು ಆದಾಗ, ಇನ್ನೊಂದು ಎರಡನೇ ಮಗು ಆದ್ರೆ ಅದು 9 ಮಂತ್ಸ್ ಕೂಡ ಇರ್ಬೋದು, ಇಲ್ಲ 1 ವರ್ಷ ಕೂಡ ಇರ್ಬೋದು. ನನ್ಗೆ ಅದ್ರಲ್ಲಿ ಸ್ವಲ್ಪ ಲಕ್ಕಿ. ಯಾಕೆ ಅಂದರೆ ನಾನು ಫಸ್ಟ್ನೇ ಇದರಲ್ಲಿ 10 ಇಯರ್ಸ್ ಕಂಪ್ಲೀಟ್ ಆಗಿದ್ದೆ ನಾನು ಅಲ್ಲೇ. ಇನ್ನು ಸೆಕೆಂಡ್ ಇದರಲ್ಲಿ 6 ಮಂತ್ಸ್ಗೆ ನಾನು ಬಂದ್ಬಿಟ್ಟಿದ್ದೀನಿ ಈಗ. ಸೊ ನೋಡಿ ಯಾವ ಥರ ಇದೆ, ಚೆನ್ನಾಗಿದ್ಯಾ?
ನಿದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇಲ್ಲಿ ಕನ್ನಡದಲ್ಲಿ putani ಅಂತ ಬರ್ದಿದ್ದಾರೆ ಅವರಪ್ಪ. ಅವರಪ್ಪ ಫುಲ್ ಕನ್ನಡ ಅಪ್ಪಟ ಅಭಿಮಾನಿ, ಕನ್ನಡದಲ್ಲೇ ಜಾಸ್ತಿ ಎಲ್ಲ ಚಾಟೆ ಆಗಲಿ ಏನೇ ಆಗಲಿ.
ಕೂರೋದೇ ಇಲ್ಲ ಅಂತ ಐತಲ್ಲ, ಏನಾದ್ರು ಕೈ ಕೊಡು.
ಸೊ ನಾನಿಲ್ಲಿ ಅಂದರೆ ಮುಂಚೆ ನಾನು ಇದನ್ನ ಫುಟ್ ಪ್ರಿಂಟ್ ತಗೊಂಡಿದ್ದೀನಿ, ಅವಳು ಹುಟ್ಟಾಗ ಬಂದಿರ್ತಾಳಲ್ಲ ಆಗ. ಸೊ ಇಲ್ಲಿ ನಮ್ಮನೆಗೆ ಬಂದಿರೋ ಕಾರಣದಿಂದ ನಾನು ಇಲ್ಲಿ ನಮ್ಮನೇಲೂ ಕೂಡ ತಗೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ.
ಇದೇನು ಇಷ್ಟೊಂದು ತೆಳ್ಳ
ನನಗೆ ಇದು
ಕಳ್ಸೋದು.
ಮೇಣದಿಂದ ಮಾಡಿಸ್ತಾರಲ್ಲ, ಅದು ಹೆಸರು ಏನಂತ ಈಗ ಏನೋ ನೆನಪಾಗ್ತಿಲ್ಲ ನನಗೆ.
ನೀರು ಜಾಸ್ತಿ.
ಸೊ ಅದನ್ನ ಮಾಡಿಸ್ಬೇಕು ಅಂತ ತುಂಬ ಆಸೆ, ಬಟ್ ಅದು ಕಾಸ್ಟು ತುಂಬ ಜಾಸ್ತಿ ಅನಿಸುತ್ತೆ. ನಮ್ಮ ಇದಕ್ಕೆಲ್ಲ ಇವಾಗ ಸದ್ಯಕ್ಕೆ ಆಗಲ್ಲ. ಸೊ ಮನೇಲೇ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ.
ನೀರು ಸೋರ್ತೈತೆ.
ಸೊ ನೋಡೋಣ, ಟ್ರೈ ಮಾಡ್ತೀನಿ ಯಾವ ಥರ ಬರುತ್ತೆ ಅಂತ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಮ್ಮ putani welcome ಹೇಗಿದೆ? ಸಿಂಪಲ್ ಆಗಿದ್ದು ಚೆನ್ನಾಗಿದೆ.
ಸೀರೆಗಾಯ್ತು.
ನಮ್ಮದು ಪುಟ್ಟ ಮನೆ, ಒಂದಿನ ತೋರಿಸ್ತೀನಿ ನಮ್ಮ ಮನೆ ಯಾವ ಥರ ಇರುತ್ತೆ ಅಂತ. ತುಂಬ ದೊಡ್ಡ ಮನೆ. ಅಮ್ಮನ ಮನೇಲಿ ಇದ್ದು ಬಂದು ಇಲ್ಲಿ ಸ್ವಲ್ಪ ನನಗೆ ಚಿಕ್ಕ ಮನೆ ಅಂತ ಫೀಲ್ ಕೊಡುತ್ತೆ, ಮತ್ತೆ ತುಂಬಾ ಡಾರ್ಕ್ನೆಸ್ ಫೀಲ್ ಕೊಡುತ್ತೆ.
ಕಲರ್ ಹೋಗಲ್ಲ.
ಅಲ್ಲಿ ಫುಲ್ಲು ಅವ್ರದ್ದು ಗೋಡೆ ಎಲ್ಲ ವೈಟ್ ವೈಟ್ ಕಲರ್ ಅಲ್ವಾ, ಅದ್ರ ಜೊತೆಗೆ ಲೈಟಿಂಗ್ಸ್ ಹಾಕಿದ್ರೆ ಫುಲ್ ವೈಟ್ ಬೆಳಕು ಜಾಸ್ತಿ ಕಾಣಿಸುತ್ತೆ.
ಆಯ್ತು ನಂದು.
ಬಟ್ ನಮ್ಮ ಮನೇಲಿ ಕಲರ್ಫುಲ್ ಆಗಿರೋದ್ರಿಂದ ಲೈಟ್ ಹಾಕಿದ್ರು ಅಷ್ಟು ಜಾಸ್ತಿ ಬೆಳಕು ಅಂತ ಅನ್ಸಲ್ಲ.
ಸೀರೆ ಎಲ್ಲ ಹೋಯ್ತು.
ಇಲ್ಲಿಗೆ ಬಂದ್ರೆ ಸ್ವಲ್ಪ ಕತ್ಲೆ ಕತ್ಲೆ ಅನ್ಸುತ್ತೆ.
ಇಡು ಚಿರು.
ನನ್ನ putani ಪಾದದ ಪ್ರಿಂಟ್ ಬಿತ್ತು. ನಮ್ಮನೆ ಅದೃಷ್ಟ ಅಂತ ನಮಗೆ ಪಾಸಿಟಿವ್ ಫೀಲ್ ಜಾಸ್ತಿ ಇವಳು ಬಂದ್ಮೇಲೆ. ಅದೇ ತರ ಸ್ವಲ್ಪ ಪಾಸಿಟಿವ್ ಆಗಿ ಕೂಡ ನಡೆದಿದೆ.
ಇವಳನ್ನ ತೆಗಿ ಈಗ.
ಸೊ ಅದಕ್ಕೆ ನಾವು ಇವಳನ್ನ ನಮ್ಮನೆ ಮಹಾಲಕ್ಷ್ಮಿ ಅಂತ ನಾನು ಅನ್ಕೊಂಡಿದ್ದೀನಿ.
ಹಿಡ್ಕಪ್ಪ ಇವಳ. ನಾನು ಬೆವತ.
ಇನ್ಮೇಲಾದ್ರೂ ನಮ್ಮ ಲೈಫ್ ಏನಾದ್ರೂ ಚೇಂಜಸ್ ಆಗ್ಬೋದು ಅನ್ನೋ ಆಸೆ. ತುಂಬಾ ವರ್ಷ ಆದ್ಮೇಲೆ ಬಂದಿರೋದ್ರಿಂದ
ಇದು ಚೆನ್ನಾಗಿ ಬಂತು.
ಅವರು ಅಪ್ಪಂಗೆ ತುಂಬಾ ಖುಷಿ.
ಕನ್ನಡದಲ್ಲಿ.
ಫಸ್ಟ್ನೇ ಮಗು ಆದಾಗ ನಾವಿಬ್ರು ಚಿಕ್ಕೋರೇ ಆಗಿದ್ರಿಂದ ಅಷ್ಟು ಫೀಲಿಂಗ್ಸ್ ಬಾಂಡಿಂಗ್ ಇರ್ಲಿಲ್ಲ. ನನಗಿತ್ತು, ಬಟ್ ಅವ್ರ ಅಪ್ಪಂಗೆ ಅವ್ರ ಮಗನ ಮೇಲೆ ಅಷ್ಟಕ್ಕಷ್ಟೇ. ಮಗಳು ಅಂದ್ರೆ ಯಾವುದೇ ಅಪ್ಪಂಗಾದ್ರೂ ಅಷ್ಟೇ ಅಲ್ವಾ, ಮಗಳು ಅಂದ್ರೆ ತುಂಬಾ ಪ್ರೀತಿ ಜಾಸ್ತಿ. ನನಗೂ ಅಷ್ಟೇ, ನಮ್ಮ ಅಪ್ಪಂಗೂ ಅಷ್ಟೇ, ಅದೇ ತರ ಜಾಸ್ತಿ ಪ್ರೀತಿ.
ನಾನೇ ಓಯ್
ಏ ಕಾಲು
ಅಮ್ಮನಿಗಿಂತ ಅಪ್ಪ ಜಾಸ್ತಿ.
ಇಲ್ಲಿ
ತೊಳಿಚ ತೀರ್ಚ ಬಟ್ಟೆಲಿ
ನನ್ putani ನೋಡ್ತಾ ಇದ್ದಾಳೆ,
ಅಮ್ಮ ತೀರ್ಚ ತೊಳಿಚ.
ಹೇಗಿದೆ ನೋಡಿ.
ಪರವಾಗಿಲ್ಲ ಬಿಡಿ ಅಕ್ಕ, ನಾನು ಬರ್ತೀನಿ.
ಪಾಪ ಅವ್ರ ಕೈಲಿ ಆಗಿದ್ನ ಮಾಡಿದ್ದಾರೆ,
ಇಲ್ಲಿ ಇಡ್ಬೇಕಾ?
ಪಾಪ ಪಾಪಂಗಿರಕ್ಕೆ
ಇರ್ರಿ, ನಮ್ಮ putani ಅವ್ರು ಇನ್ನೂ ಇಟ್ಟಿಲ್ಲ.
ಇಷ್ಟಾದ್ರೂ ಮಾಡಿದಾರಲ್ಲ ಅಂತ ಖುಷಿ ಇದೆ ನನಗೆ.
ಯಾರದು?
putani ಚೆನ್ನಾಗಿರುತ್ತೆ.
ಇಲ್ಲಿ ಇಲ್ಲಿ
ನಂಗೆ ಇಲ್ಲಿ ಬರ್ದಿರೋದು ತುಂಬಾ ಇಷ್ಟ ಆಯ್ತು. ಹಾರ್ಟ್ ಮತ್ತೆ ಅಲ್ಲಿ putani ಅಂತ ಬರ್ದಿರೋದು, ಈ ಪಾದ.
ಲೇಟ್ ಆಯ್ತು ಅಂದ್ರೆ
ನಡಿ.
ಸೊ ಈಗ ಇಲ್ಲಿ ಅವಳನ್ನ ನಡ್ಸ್ಕೊ ಬರ್ಬೇಕು ಅಂತ ಅವ್ರ ಅಣ್ಣ ಹೇಳ್ದ. ಸೊ ಅದಕ್ಕೆ ನಡ್ಸ್ಕೊ ಬರೋಣ ಅಂದ್ಬಿಟ್ಟು ನಡ್ಸ್ಕೊಂಡ್ ಬಂದ್ರೆ ಅದೆಲ್ಲ ಫುಲ್ ಮಾಡಿರೋದೆಲ್ಲ ಹಾಳಾಗೋಗುತ್ತೆ.
ಅಣ್ಣ ಕಷ್ಟಪಟ್ಟಿದ್ನೆಲ್ಲ ಒಂದ್ ನಿಮಿಷಕ್ಕೆ ಹಾಳು ಮಾಡ್ಬೇಕು ಅಂದ್ರೆ ತಂಗಿಗೆ ಒಬ್ಳಿಗೆ ಸಾಧ್ಯ.
ಇದು ನೋಡಪ್ಪ putani, ನೀನೇ
ಏಯ್ ಬಿಟ್ಬಿಡಿಯಾ?
ಕಿತ್ಕೋತಾಳ ಅವಳು.
ಹಾ,
ಹ್ಞೂ, ಕೂತ್ಕೋತಾರೆ.
ಏಳು ಏಳು. ನಾನು ಇಲ್ಲಿಂದ ಹೊರಡಕ್ಕೆ ಇನ್ನು ಮಿನಿಮಮ್ ಅಂದ್ರೆ ಒಂದು 15ರಿಂದ 20 ನಿಮಿಷ ಆಗುತ್ತೆ.
putani ಅನ್ನೋದು ಗೊತ್ತಾಯ್ತೇನೋ? ಯಾರ್ದು ಬಂದಿದ್ದೀವಿ ಅಂತ ಸೌಂಡ್ ಮಾಡ್ತಾವಳು.
ಸೀನಮ್ಮ ಅಳ್ತಿಲ್ಲ, ಅವಳು ಖುಷಿಗೆ ಕೂಗ್ತಾವಳೆ.
ಅದ್ಯಾರಲ್ಲಿ ಹೆಜ್ಜೆ ಇಟ್ಟಿರೋದು?
ಅವಳೆ putani.
ಇಟ್ಬಿಟ್ಲಾ?
ಹ್ಞೂ.
ಪುಟಾಣಿಗೆ ಇನ್ನೂ ಅಷ್ಟು ಗೊತ್ತಾಗ್ತಿಲ್ಲ ಚೇಂಜ್ ಅವರು, ಯಾಕೆಂದ್ರೆ ಅವಳು ಬೇಗ ಬಂದಿದ್ರಲ್ವಾ, ಅಷ್ಟೆಲ್ಲ ಚೇಂಜಸ್ ಆಗಿರೋದು ಗೊತ್ತಾಗಲ್ಲ ಅವಳಿಗೆ.
ಏ ಇರು.
ಹ್ಮ್ ಹ್ಮ್
ಮನೆ ಚೇಂಜಸ್ ಆಗಿರೋದು, ಜನ ಚೇಂಜಸ್ ಆಗೋದು ಅಷ್ಟೆಲ್ಲ ಇನ್ನೂ ಗೊತ್ತಾಗಲ್ಲ ಈ ಏಜಲ್ಲಿ. 9 ಮಂತ್ಸ್ ಬಂದಿದ್ರೆ ಗೊತ್ತಾಗ್ಬಿಟ್ಟಿರೋದು. ಅಲ್ಲಿಂದ ಇಲ್ಲಿಗೆ ಸೆಟ್ ಆಗೋದು ತುಂಬಾ ಕಷ್ಟ ಆಗಿರೋದು. ಸೊ ನಾವು ಬೇಗ ಬಂದಿರೋದ್ರಿಂದ ಏನು ಕಷ್ಟ ಅನ್ಸ್ಲಿಲ್ಲ.
ಕರ್ಕೊಂಡು ಹೋಗಕ್ಕೆ
ನನ್ putani ಫ್ಲವರ್ ಜೊತೆ ಆಟ ಆಡ್ತಾ ಇದ್ದಾಳೆ.
ಎಂತಕ್ಕೆ ಅವ್ರ ಮನೆ ಹಬ್ಬ.
ನನ್ ಜೊತೆ ಅಂದ್ರೆ ನಾವು ಇವಾಗ ನಮ್ಮ ಮನೇಲಿ ಇದ್ದಿದ್ದು ನಾವು ಮೂರೇ ಜನ ಇದ್ರು ಇರೋದ್ರಿಂದ, ಅಂದ್ರೆ ನಮ್ಗೆ ಯಜಮಾನ್ರಿಗೆ ಅತ್ತೆ ಮಾವ, ನಮ್ಮತ್ತೆ ಮಾವ ಇಲ್ಲ, ಅಂದ್ರೆ ತೀರೋಗ್ಬಿಟ್ಟಿದ್ದಾರೆ. ಸೊ ನಾವಿರೋದು ಮೂರೇ ಜನ. ನಮ್ಮ ಮನೇಲಿ ಈಗ welcome ಮಾಡಕ್ಕೆ ನಮ್ಮ ಯಜಮಾನ್ರು ಮಗ ಅಷ್ಟೇ, ಇಬ್ಬರೇ ಇದ್ದಿದ್ದು. ಸೊ ನನ್ ಜೊತೆಗೆ ಅಪ್ಪ ಅಮ್ಮ, ನನ್ನ ಬ್ರದರು, ವೈಫ್ ಎಲ್ಲ ಅವರು ಕೂಡ ಬಂದಿದ್ರು. ಸೊ ಕೇಕ್ ಕೂಡ ತರಿಸಿದ್ರು.
ಕರ್ಕೊಂಡಿದ್ದೆ.
Tanya ಆಗೋಯ್ತು, Tanya ಅಂದ್ಬಿಡ್ತು.
ಅವ್ಳು ಫುಲ್ಲು ಏನಿದೆ ಅಂತ ನೋಡ್ತಾ ಇದ್ದಾಳೆ.
ಇದೆ.
ಸೊ ಫೈನಲಿ ನಾವು ನಮ್ಮ ಮನೆಗೆ ಬಂದು.
ಇಲ್ಲ ಇಲ್ಲ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸ್ವಲ್ಪ ನನ್ನ ವಿಡಿಯೋಸ್ ಬಿಡೋದು ಲೇಟ್ ಆಗ್ತಿದೆ, ಯಾಕೆಂದ್ರೆ ನನ್ಗಿಲ್ಲಿ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಗ್ತಿದೆ.
ಬನ್ನಿ ಬನ್ನಿ.
ಯಾಕೆಂದ್ರೆ ಅವಳದೇ ಫುಲ್ಲು ಆಗೋಗಿದೆ. ನನಗೆ ವಿಡಿಯೋಸ್ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ವಾಯ್ಸ್ ಓವರು ಕೊಡೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಬಿಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.
ತಿನ್ಸೋದೇನಿಲ್ಲ, ಊಟ ಅಷ್ಟೇ, ಇನ್ನೇನು.
ಓಕೆ, ಸಾಕು.
ಹೇಗಿದೆ putani? ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಾನು ದೇವ್ರಿಗೆ ಪೂಜೆ ಮಾಡೋಣ ಅಂತ ಮಾಡಿಬಿಟ್ಟು, ಸೊ ಎಲ್ಲ ಒಳ್ಳೇದಾಗ್ಲಿ ಅವ್ಳು ಬಂದಿದ್ದ ಗಳಿಗೆಲಿ ಅಂತ ಕೇಳ್ಕೊಂಡು ದೇವ್ರ ಹತ್ರ. ನಮ್ಮ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಸೊ ಇದಕ್ಕೂ ಮುಂಚೆ ನಾವು ಅಮ್ಮ ಮನೆಯಿಂದ ಬಂದಿದ್ದ ವಿಡಿಯೋಸು ಇದೆ, ಸೊ ಅದನ್ನು ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನಮ್ಮ ಹಿಂದಿನ ವಿಡಿಯೋಗಳಿಗೂ ಹೋಗಿ ಪ್ಲೀಸ್ ಅಲ್ಲೂ ಕೂಡ ವಿಡಿಯೋಸ್ನ ನೋಡಿ. ನಿಮ್ಮ ಒಂದು ಪುಟ್ಟದಾದೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನ ಕೂಡ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೆ ನನ್ನ ವಿಡಿಯೋಸ್ ನೋಡಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. subscribe ಮಾಡೋದನ್ನ ಮರಿಬೇಡಿ ಪ್ಲೀಸ್ ಅಂತ ಕೇಳ್ಕೊತಾ, ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಅಂತ ಅಂದರೆ ನನ್ನ putani ಇದು 6 ಮಂತ್ಸ್ ಅದು ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ಎಲ್ಲ ತಯಾರಿ ನಡೀತಾ ಇದೆ. ಸೊ ಆ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೀನಿ. ಅಂದರೆ ಅದು ಸ್ವಲ್ಪ ಲೆಂತಿ ಆಗಿರುತ್ತೆ, ಸೊ ಅದರಿಂದ ನಾನು ಪಾರ್ಟ್ ವೈಸ್ ಬಿಡ್ತೀನಿ. ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅದಕ್ಕೋಸ್ಕರ, ಮತ್ತೆ ಯಾವ ರೀತಿ decoration ಆಯಿತು, ಏನೇನು ಪ್ರಿಪೇರ್ ಮಾಡಿದ್ದೆ ಲಂಚ್ಗೆ ಎಲ್ಲ ತೋರಿಸ್ಕೊಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಎಂಡ್ ಆಗ್ತಾ ಇದೆ. Please support.